ನಿಮ್ಮ ಎಕ್ಸೈಟ್ಮೆಂಟ್ ಹೇಗಿದೆ ಮೊದಲಿಗೆ ಇಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ನಮ್ಮ ಸ್ನೇಹಿತರಿಗೆ ಹಾಗೆ ಈ ಸೂತ್ರಧಾರಿ ಸಿನಿಮಾ ಡೇಟ್ ನ ಅನೌನ್ಸ್ ಮಾಡಿಕೊಟ್ಟಂತ ಪ್ರೊಡ್ಯೂಸರ್ಸ್ ಗಳಾದ ಚೇತನ್ ಗೌಡ್ರಿಗೆ ರಾಜೇಶ್ ಅವ್ರಿಗೆ ಮುನಿಯಾ ಗೌಡ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಅಂಡ್ ನಮ್ಮ ಚಿತ್ರ ತಂಡಕ್ಕೆ ಫಸ್ಟ್ ಥ್ಯಾಂಕ್ಸ್ ಹೇಳ್ತೀನಿ ಕಿರಣ್ ಅವ್ರಿಗೆ ಹಾಗೆ ದಾಸ್ ಸರ್ ಅವ್ರಿಗೆ ಅಂಡ್ ನವರಸನ್ ಅವ್ರಿಗೆ ಮೂರು ಜನನೂ ತ್ರಿಮೂರ್ತಿಗಳ ಥರ ತುಂಬ ಚೆನ್ನಾಗಿ ಈ ಸಿನಿಮಾನ ತೆರೆ ಮೇಲೆ ತರೋಕ್ಕೆ ತುಂಬ ಪ್ರಯತ್ನಪಟ್ಟು ತುಂಬ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನನಗೆ ಈ ಒಂದು ಸೂತ್ರಧಾರಿ ಸಿನಿಮಾದಲ್ಲಿ ಲೀಡ್ ಆ್ಯಕ್ಟರ್ ಆಗಿ ನನ್ನ ಚೂಸ್ ಮಾಡೋದಕ್ಕೂ ಕೂಡ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅಪೂರ್ವ ಅವ್ರಿಗೂ ತುಂಬ ಥ್ಯಾಂಕ್ಸ್ ನನ್ನ ಜೊತೆ ಕೋ ಆರ್ಟಿಸ್ಟ್ ಆಗಿ ಆಕ್ಟ್ ಮಾಡಕ್ಕೆ ಒಪ್ಕೊಂಡಿದ್ದಕ್ಕೆ ಬಿಕಾಸ್ ನನ್ನ ಆ ಮೂವಿ ಆಗಿತ್ತು ಆಲ್ರೆಡಿ ಎರಡು ಮೂರು ಸಿನಿಮಾ ಆಕ್ಟ್ ಮಾಡಿದ್ರು ಒಬ್ಬ ಹೊಸ ಹುಡುಗನ್ ಜೊತೆ ಆಕ್ಟ್ ಮಾಡಿದಕ್ಕೆ ತುಂಬಾ ತುಂಬಾ ಥ್ಯಾಂಕ್ಸ್ ಸಂಜನಾ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಡ್ಯಾಶ್ ಸಾಂಗ್ ಆಕ್ಚುಲಿ ನನಗೂ ಪರ್ಸ್ನಲ್ ಫೇವ್ರೆಟ್ ಸಾಂಗ್ ಅದು ಆ ಹಾಡಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದೇವ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದಿರ ಆ್ಯಂಡ್ ಹಾಡು ತುಂಬಾ ಜನಕ್ಕೆ ರೀಚ್ ಆಗಿದೆ ಅಂತಂದ್ರೆ ಅದರಲ್ಲಿ ನೀವು ತುಂಬಾ ಚೆನ್ನಾಗಿ ಕಾಣಿಸಿದ್ರೆ ಅದು ಒಂದು ರೀಸನ್ ಅಂಡ್ ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ಮೇ ಒಂಬತ್ತನೇ ತಾರೀಕು ಸೊ ಅದೇ ತುಂಬಾ ದೊಡ್ಡ ವಿಷಯ ಇವತ್ತಿನ ಮೇನ್ ಉದ್ದೇಶ ನಾವು ಇವತ್ತು ಈ ಪ್ರೆಸ್ ಮೀಟ್ ಕರ್ತಿರುವಂತ ಕಾರಣ ಸೂತ್ರಧಾರಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನ್ನ ಮೊದಲನೇ ಸಿನ್ಮಾ ಇದು ಆಸ್ ಅ ಲೀಡ್ ಆಕ್ಟರ್ ಆಗಿ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದಿರಾ ನಾನು ಮಾಡಿರೋ ಹಾಟ್ಗಳನ್ನೆಲ್ಲ ಕೇಳಿದಿರ ಇಷ್ಟಪಟ್ಟಿದ್ದೀರಾ ಸೊ ಇವಾಗ ನನ್ನ ಹೊಸ ಪ್ರಯತ್ನ ಒಂದು ಲೀಡ್ ಆಕ್ಟರ್ ಆಗಿ ನಿಮ್ಮ ಮುಂದೆ ತೆರೆ ಮೇಲೆ ಬರ್ತಾ ಇದ್ದೀನಿ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಿಮ್ಮ ಚಂದನ್ ಶೆಟ್ಟಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಮ್ದು ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ ಸಂಜನ್ ಅವ್ರ ಜೊತೆ ಡ್ಯಾನ್ಸ್ ಸಾಂಗ್ ಮಾಡಿ ಏನೇನೋ ಆಗೋಗ್ಬಿಡ್ತೀನಿ ನನ್ನ ಲೈಫಲ್ಲಿ ಇಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಮೇಲೆ ನಂದು ನಂದವರ್ದು ಮದ್ವೆ ಆಗುತ್ತೆ ಹಂಗೆ ಹಿಂಗೆ ಅಂತೆಲ್ಲ ತುಂಬಾ ರೂಮರ್ಸ್ ಮಾಡಿದ್ರು ನನ್ಗೊಬ್ರು ಫೋನ್ ಮಾಡಿದ್ರು ನನ್ ಪರ್ಷದವ್ರನ್ನೇ ಏನಪ್ಪಾ ಸಂಜನ್ ಇರುತ್ತೆ ಮದ್ವೆ ಅಂತ ಏ ಇಲ್ಲ ಸರ್ ಅಂದ್ರೆ ಸುಮೀರಾ ನನ್ ಗೊತ್ತು ನನ್ಗೆ ಗೊತ್ತಿಲ್ಲ ನನ್ ಮದುವೆ ಇವ್ರ ಜೊತೆ ಅಂತ ಅವ್ರಿಗೆ ಗೊತ್ತಂತ ಅದ್ ಹಿಂಗೆ ಅಂತ ನನ್ಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಸಂಜನ್ ಅವರೇ ನೀವು ದಯವಿಟ್ಟು ಹೇಳ್ಬಿಡಿ ಎಲ್ಲಾರ್ ಮುಂದೆ ಇದೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು ಇದು ಮೀಡಿಯಾದಲ್ಲಿ ಇಂಡಸ್ಟ್ರಿ ಪ್ರೆಷರ್ ಆಗೋಕ್ಕೆ ಕ್ವೆಶನ್ಸ್ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಬಟ್ ಹಿರ್ ಲೈಕ್ ಫ್ರೆಂಡ್ ಹಿಸ್ ಮೋರ್ ಲೈಕ್ ಬ್ರದರ್ ಟು ಮೀ ಸೊ ವೆರಿ ಜನ್ ವೆರಿ ಆ ತರ ಯಾವುದು ಇಲ್ಲ ನಾವು ಡ್ಯಾಶ್ ಸಾಂಗ್ ಅಲ್ಲಿ ಬಿಟ್ಟು ಹಾರ್ಡ್ಲಿ ಸ್ಪೋಕೆನ್ ನಾನು ಚಂದ್ರ ಸೊ ಇವತ್ತಿ ಎಲ್ಲಾ ಸ್ಪೆಕ್ಯುಲೇಷನ್ ಗೆ ಒಂದು ಆಕ್ಚುಲಿ ಸಂಜೀರ ಪ್ರಸ್ಪೆಟ್ಟಿ ಕೊಟ್ಟಾಗ ಅದೇ ಹೇಳುದು ಒಂದು ತಿರ್ಗಾ ಒಂದೇ ಸ್ಟೇಜಲ್ಲಿ ಹತ್ತಬೇಕ ಇಬ್ರು ತಿರ್ಗಾ ಇನ್ನೊಂದು ಹಾಕ್ತಾರ ಸರ್ ಅದಾಕ್ತಾರೆ ನಾನು ಅದೇ ಹೇಳಿದೆ ಅದಕ್ಕೊಂದು ಕ್ಲಾರಿಟಿ ನೀವು ಕೊಟ್ಬಿಡಿ ಯಾಕಂದ್ರೆ ಏನಾಗತ್ತೆ ಅಂದ್ರೆ ಇವಾಗ ನೀವು ಮಾತಾಡದಿರೋರ್ಗೂ ಅವ್ರಿಗೆ ಏನ್ ಬೇಕಾದ್ರೂ ಅವ್ರು ಬರ್ಕೊಳಕೆ ಜಾಗ ಇರುತ್ತೆ ಇರತ್ತೆ ನೀವೊಂದ್ಸತಿ ಕ್ಲಾರಿಟಿ ಕೊಟ್ಟ ಮೇಲೆ ಅವ್ರಿಗೆ ನಿಮ್ ಮಾತಾಡೋದ ಜಾಗ ಇರಲ್ಲ ಯಾಕಂದ್ರೆ ಇಲ್ಲಿ ಹೇಳಲ್ಲ ಈಗ ಮೈನ್ ಮೀಡಿಯಾ ಇವತ್ತು ಅದ್ ಮಾಡೋದಿಲ್ಲ ಈ ಸಣ್ಣ ಫುಡ್ ಇವ್ರು ಟ್ರೋಲ್ ಅವರು ಅವರು ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅದು ಅಲ್ಲಿಗೆ ಆಗುತ್ತೆ ಅಷ್ಟು

ಎಸ್ ಸರ್ ಆದ್ರೆ ಅದಕ್ಕೂ ಮೊದ್ಲು ಅದಕ್ಕೂ ಮೊದಲು ಇಲ್ಲಿ ಹೇಗೂ ನೀವೆಲ್ರೂ ಇರೋದ್ರಿಂದಾಗಿ ನಮ್ಮ ಟ್ವೆಂಟಿ ಸಿಕ್ಸ್ ಮಿಲಿಯನ್ ಕ್ರಾಸ್ ಆಗಿರುವಂತಹ ಡ್ಯಾಶ್ ಸಾಂಗ್